30/9/2025ರಿಂದ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರ ನೋಂದಣಿ ಪ್ರಕ್ರಿಯೆ 30/9/2021, ಅಂದರೆ ನಾಳೆಯಿಂದ ಶುರುವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಚುನಾವಣಾ ಆಯೋಗ ಅಧಿಸೂಚನೆ ಸೆಪ್ಟೆಂಬರ್ 12ನೇ ತಾರೀಕು ಹೊರಡಿಸಿದೆ. ಮತ್ತು 30ನೇ ತಾರೀಕು ನಾಳೆಯೂ ಸಹ ಅದು ಅರ್ಜಿ ನೋಂದಣಿಗೆ ಪ್ರತ್ಯೇಕವಾಗಿ ಅಧಿಸೂಚನೆ ಹೊರಡಿಸುತ್ತೆ. ಅದು ನಮೂನೆ 18ರಲ್ಲಿ ಎಲ್ಲ ಅರ್ಹ ಮತದಾರರು, ಅಂದರೆ 1 ನವೆಂಬರ್ 2022ಕ್ಕಿಂತ ಮುಂಚೆ ಯಾರು ಪದವೀಧರರು ಆಗಿದ್ರು, ಅವರು ನಮೂನೆ 18ರಲ್ಲಿ ಎಲ್ಲ ಕಾಲಮ್ಗಳನ್ನು ಭರ್ತಿ ಮಾಡಿ, ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು, ಪದವಿಗೆ ಸಂಬಂಧಪಟ್ಟದ್ದು, ಕಾನ್ವೊಕೇಶನ್ಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ದೃಢೀಕರಿಸಿ, ಅವು ನಾವು ಏನು ಗೊತ್ತುಪಡಿಸಿದ ಅಧಿಕಾರಿಗಳಿರ್ಬೋದು ಅಥವಾ ನಮಗೆ ಸಹಾಯಕ ನೋಂದಣಿ ಅಧಿಕಾರಿಗಳಾಗಿರ್ಬೋದು, ಪ್ರಾದೇಶಿಕ ಆಯುಕ್ತರಾಗಿರ್ಬೋದು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ಈ ಸಿರಾ ವಿಧಾನಸಭಾ ಕ್ಷೇತ್ರದ ಮತದಾರರಾಗಿ ಯಾರು ನೋಂದಣಿ ಮಾಡ್ಕೊಂಡಿರ್ತಾರೋ ಅವರು ಈ ನೋಂದಣಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ಎಲ್ಲ ಮತ ಬಾಂಧವರಲ್ಲಿ ಈ ಪತ್ರಿಕಾ ಪ್ರಕಟಣೆ ಮೂಲಕ ಕೋರಿಕೊಳ್ತಿದ್ದೇವೆ. ಪ್ರತಿ 6 ವರ್ಷಕ್ಕೊಮ್ಮೆ ಬೈ ಆನ್ಯುವಲ್ ಎಲೆಕ್ಷನ್ ಏನು ನಡೆಯುತ್ತೆ, ಈಗ ಚಿದಾನಂದ ಎಂ ಗೌಡ ಅವರ ಸ್ಥಾನ 11/11/2026ರಂದು ಕೊನೆಗೊಳ್ಳುತ್ತೆ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆ ಸಮಯದಲ್ಲಿ 6 ವರ್ಷಕ್ಕಿಂತ ಮುಂಚೆ ನಡೆದಂಥ ಮತದಾರರು ಏನಿದ್ದಾರೆ, ಆ ಮತದಾರರನ್ನು ಈಗ ಪರಿಗಣಿಸಲ್ಲ. ಹೊಸದಾಗಿ ಮತದಾರರು ನೋಂದಣಿ ಮಾಡ್ಕೋಬೇಕಾಗುತ್ತೆ ಫ್ರೆಶ್ ಆಗಿ. ಆದ್ರಿಂದ ಎಲ್ಲ ಅರ್ಹ ಪದವೀಧರರು ಏನಿದ್ದಾರೆ, ಎಲ್ಲರೂ ಸಹ ಮೊದಲನೇ ಹೊಸದಾಗಿ ನೋಂದಣಿ ಮಾಡ್ಕೋಬೇಕು. ನಾವು ಏನು 6 ನವೆಂಬರ್ 2026ರವರೆಗೆ ಏನು ಅವಕಾಶ ಕೊಟ್ಟಿದ್ದೀವಿ, ಅಷ್ಟರಲ್ಲಿ ಅರ್ಜಿ ಸಲ್ಲಿಸಿ ಎಲ್ಲರೂ ನೋಂದಣಿ ಮಾಡ್ಕೋಬೇಕು.
ನಾಳೆಯಿಂದ 30ನೇ ತಾರೀಕು 9ನೇ ತಿಂಗಳು 2025ರಂದು ನಾವೀಗ ಅಧಿಸೂಚನೆಯನ್ನು ಹೊರಡಿಸ್ತಾ ಇದ್ದೀವಿ. ಇಲ್ಲಿ ಆಗ್ನೇಯ ವಿಧಾನ ಪರಿಷತ್ತಿನ ಸಂಬಂಧ ಸುಮಾರು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯ ಮೂರು ತಾಲೂಕು, ಇಷ್ಟು ನಮಗೆ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣಾ ವ್ಯಾಪ್ತಿಗೆ ಒಳಪಡುತ್ತೆ. ಅಧಿಸೂಚನೆ ಹೊರಡಿಸ್ತಕ್ಕಂಥದ್ದು ನಾಳೆ 30/9/2025ರಂದು ಅಧಿಸೂಚನೆ ಹೊರಡಿಸ್ತಾರೆ. ಎಲ್ಲ ಏನು ಅರ್ಹ ಪದವೀಧರ ಮತದಾರರು ಏನಿದಾರೋ, ಭಾರತ ಚುನಾವಣಾ ಆಯೋಗದ ನಮೂನೆ 18ರಲ್ಲಿ ನಾವು ಅರ್ಜಿಯನ್ನು ಪಡಿತೀವಿ. ನಮೂನೆ ಅರ್ಜಿ 18ನ್ನು ತಮಗೆ ಈಗಾಗಲೇ ವಿತರಿಸಿದ್ದೀವಿ. ಅದರಲ್ಲಿ ಅವರು ಪದವೀಧರರು ಆ ಪಾಸ್ಪೋರ್ಟ್ ಫೋಟೋವನ್ನು ಕೊಡಬೇಕು. ಅದ್ರ ಜೊತೆಗೆ ಐಡೆಂಟಿ ಕಾರ್ಡನ್ನು ಕೊಡಬೇಕು, ವೋಟರ್ ID card ಜೊತೆಗೆ ಆಧಾರ್ ಕಾರ್ಡನ್ನು ಸಹಿತ ಅದಕ್ಕೆ ಕೊಡಬೇಕು. ಆಮೇಲೆ ಅವರೇನು ಮಾರ್ಕ್ಸ್ ಕಾರ್ಡ್ಸು, ಪದವಿ ಪಡೆದಿರ್ತಕ್ಕಂಥದ್ದು BA ಆಗಿರ್ಬೋದು, BSc ಆಗಿರ್ಬೋದು, ನೆಕ್ಸ್ಟು ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಪದವಿ ಪ್ರಮಾಣ ಪತ್ರಗಳನ್ನು ಸೆಲ್ಫ್ ಅಟೆಸ್ಟೆಡ್ ಮಾಡಿ, ಜೊತೆಗೆ ಯಾರು ಡಿಗ್ರಿ ಕಾಲೇಜು ಪ್ರಾಂಶುಪಾಲರು ಇರ್ತಾರೆ ಅವರಿಂದ ಅಟೆಸ್ಟೆಡ್ ಮಾಡಿ ಒಂದು ಸೆಟ್ಟನ್ನು ಅರ್ಜಿಯ ಜೊತೆಗೆ ಕೊಡಬೇಕು. ಯಾರಿಗೆ? ಡೆಸಿಗ್ನೇಟೆಡ್ ಆಫೀಸರ್ಸ್ಗೆ ಅದನ್ನು ಕೊಡಬೇಕು. 30ನೇ ತಾರೀಕಿನಿಂದ, ನಾಳೆಯಿಂದ ಅರ್ಜಿಯನ್ನು ಪಡೆಯಲಾಗುತ್ತೆ. 6ನೇ ತಾರೀಕು, ನವೆಂಬರ್ 6ನೇ ತಾರೀಕು ಕೊನೆಯ ದಿನ ಆಗಿರುತ್ತೆ ಅರ್ಜಿಯನ್ನು ಸ್ವೀಕರಿಸಲು ಪದವೀಧರರಿಂದ, ಮತದಾರರಿಂದ. ನೆಕ್ಸ್ಟು ಅದನ್ನು ಡ್ರಾಫ್ಟನ್ನು, ಮತದಾರರ ಪಟ್ಟಿಯ ಡ್ರಾಫ್ಟನ್ನು 25-11-25ರಂದು ಡ್ರಾಫ್ಟನ್ನು ಪ್ರಚಾರಪಡಿಸಲಾಗುತ್ತೆ. ಹಕ್ಕು ಮತ್ತು ಆಕ್ಷೇಪಣಾ ಅವಧಿ 25-11-25ರಿಂದ 10-12-25ರವರೆಗೆ ಅಬ್ಜೆಕ್ಷನ್ ಕಾಲ್ ಮಾಡೋಕ್ಕೆ ಟೈಮಿಂಗ್ಸನ್ನು ಚುನಾವಣಾ ಆಯೋಗ ನಿಗದಿಪಡಿಸಿದೆ. ಅಂತಿಮ ಮತದಾರರ ಪಟ್ಟಿಯನ್ನು 30-12-2025ರಂದು ಪ್ರಚಾರ ಮಾಡಲಾಗುತ್ತದೆ. ಅಂತಿಮ ಮತದಾರರ ಪಟ್ಟಿ. ಮತದಾರರ ಅರ್ಹತೆ ಈಗ ನವೆಂಬರ್ ತಿಂಗಳು 2025ಕ್ಕೆ 3 ವರ್ಷ ಮೊದಲು ಪದವೀಧರರು ಆಗಿರಬೇಕು. ಅಂದರೆ 2022 ನವೆಂಬರ್ಕಿನ್ನ ಮುಂಚೆ ಅವರು ಪದವೀಧರರಾಗಿರಬೇಕು. ಪಾಸಾಗಿ ಕಾನ್ವೊಕೇಶನ್ ತಗೊಂಡು ಇರಬೇಕಾಗುತ್ತೆ. ಅಂಥವರು ಅರ್ಜಿಯನ್ನು ಪರಿಗಣಿಸ್ತೀವಿ ನಾವು. ಯಾವ ದಾಖಲೆಗಳು ಏನೇನು ಕೊಡಬೇಕು ಅಂತ, ನಮೂನೆ 18ರ ಅರ್ಜಿ ಒಂದು, ಎಲ್ಲ ಕಾಲಮ್ ಒಂದು ಕಡ್ಡಾಯವಾಗಿ ಭರ್ತಿ ಮಾಡಬೇಕು. ಭರ್ತಿ ಮಾಡಿ ಪದವೀಧರರೇ ಅವರು ಸಹಿಯನ್ನು ಹಾಕಬೇಕು, ವಿತ್ ಅಟೆಸ್ಟೆಡ್ ಡಾಕ್ಯುಮೆಂಟ್ಸನ್ನು ಕೊಡಬೇಕು. ಗೆಜೆಟೆಡ್ ಅಧಿಕಾರಿಯಿಂದ ದೃಢೀಕರಿಸಿದ ಪದವಿ ಪ್ರಮಾಣ ಪತ್ರ, ನೆಕ್ಸ್ಟ್ ಪಾಸ್ಪೋರ್ಟ್ ಅಳತೆ ಕಲರ್ ಫೋಟೋ, SLC ಅಂಕಪಟ್ಟಿ ಜೆರಾಕ್ಸ್ ಪ್ರತಿ ದೃಢೀಕರಣ ಮಾಡಿರಬೇಕು, ಆಧಾರ್ ಕಾರ್ಡ್ ಜೆರಾಕ್ಸು, ಮತದಾರರ ಗುರುತಿನ ಚೀಟಿ. ನೆಕ್ಸ್ಟು ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರು, ಅನುದಾನಿತ ಸಂಸ್ಥೆ ಸಿಬ್ಬಂದಿಯವರು ನಮೂನೆ 18 ಮನವಿಯೊಂದಿಗೆ ಮೂರನೇ ಅನುಸೂಚಿ, ನಮ್ಮ ಚುನಾವಣಾ ಆಯೋಗ ಏನು ಮೂರನೇ ಅನುಸೂಚಿ ಅಂತ ಒಂದು ಕಂಪೆಂಡಿಯಂ ಮಾಡಿದೆ, ಅದರ ಲಿಸ್ಟಲ್ಲಿದೆ. ಅದರಲ್ಲಿ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ಗೆ ಅಟೆಸ್ಟೆಡ್ ಮಾಡಿಸಿ ನಮಗೆ ನಿಗದಿತ ಅವಧಿಯೊಳಗಡೆ ಕೊಡಬೇಕು.